ಇಡೀ ನನ್ನ 40 ವರ್ಷಗಳ ರಾಜಕೀಯ ಜೀವನದಲ್ಲೇ ಮೂಡಾ ರೀತಿಯಾದಂಥ ಹಗರಣ ಒಂದು ಕಪ್ಪು ಚುಕ್ಕೆ ಆಗ್ತಾ ಇದೆ ಅನ್ನುವಂಥ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. ಆ ಒಂದು ಹೀಟ್ ತಣ್ಣಗಾಗುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಅವರು 2013ರಿಂದ 18ರ ಸಂದರ್ಭದಲ್ಲಿ ಏನ್ ಮುಖ್ಯಮಂತ್ರಿಗಳಾಗಿದ್ರು, ಆ ಟೈಮ್ನಲ್ಲಿ 2015ರಲ್ಲಿ ಕೈಗೊಂಡಂತ ನಿರ್ಧಾರ ಇದೆಯಲ್ಲ, ಕಂಟಕ ಎದುರಾಗುವಂತ ಸಾಧ್ಯತೆ ಇದೆ, ಅದಕ್ಕೆ ಪುಷ್ಟಿ ನೀಡುವಂತೆ ದಾಖಲೆಗಳನ್ನ ಕೂಡ ಕೊಡಲಾಗುತ್ತೆ ಅಂತ ಹೇಳಲಾಗ್ತಾ ಇರುವಂಥದ್ದು. Because ಯಾವಾಗ ಜನವರಿ 12ನೇ ತಾರೀಕು 2015ರಲ್ಲಿ ಕೇಂದ್ರ ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತೋ ಆ ಸಂದರ್ಭದಲ್ಲೇ ಅವತ್ತಿನ ದಿನನೇ ಸಿದ್ದರಾಮಯ್ಯನವರು ಸುಮಾರು 6 ಕಂಪನಿಗಳಿಗೆ ಗಣಿ ಗುತ್ತಿಗೆಯ ರಿನಿವಲ್ ಮಾಡಿದ್ದಾರೆ. ಅದಾದ್ಮೇಲೆ ಒಂದು ವಾರ ಆದ್ಮೇಲೆ ಮತ್ತೆ 2 ಕಂಪನಿಗಳಿಗೆ ಗಣಿ ಗುತ್ತಿಗೆ ರಿನಿವಲ್ ಮಾಡಿರುವಂತದ್ದು. ಸುಗ್ರೀವಾಜ್ಞೆಯನ್ನ ಬ್ರೇಕ್ ಮಾಡಲಾಗಿದೆ, ರೂಲ್ಸ್ ಅನ್ನ ಬ್ರೇಕ್ ಮಾಡಿಬಿಟ್ಟು ಸಿದ್ದರಾಮಯ್ಯನವರು 500 ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆಯುವ ಮುಖಾಂತರ ಅವರಿಗೆ ನವೀಕರಣ ಮಾಡಿಕೊಟ್ಟಿದ್ದಾರೆ ಅನ್ನುವಂತ ಆರೋಪ. ಈಗ ರಾಜ್ಯಪಾಲರ ಅಂಗಳದಲ್ಲಿದೆ ಚೆಂಡು. ಮುಡಾ ಹಗರಣ ಬಳಿಕ ಸಿಎಂಗೆ ಗಣಿ ಗುತ್ತಿಗೆಯ ಕಂಟಕ ಯಾವ ರೀತಿಯಾಗಿ ಎದುರಾಗುತ್ತೆ? ಹಾಗಾದ್ರೆ ಸಿಎಂ ವಿರುದ್ಧ 500 ಕೋಟಿ ಕಿಕ್ ಬ್ಯಾಕ್ ಆರೋಪವನ್ನ ಮಾಡಲಾಗ್ತಾ ಇದೆಯಲ್ಲ, ಅದಕ್ಕೆ ದಾಖಲೆಗಳಿದ್ದಾವ? ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ದೂರನ್ನ ಕೊಟ್ಟಿರುವಂತದ್ದು. ಇದನ್ನ ಮಾರ್ಚ್ 4ನೇ ತಾರೀಕೆ ದೂರನ್ನ ಕೊಡಲಾಗಿತ್ತು. ಏಪ್ರಿಲ್ 1ನೇ ತಾರೀಕು ರಾಜ್ಯಪಾಲರು ರಾಮಮೂರ್ತಿ ಗೌಡರನ್ನು ಕರ್ಸ್ಕೊಂಡಿದ್ರಂತೆ. ಸುಮಾರು 3 ಗಂಟೆಗಳ ಕಾಲ ಅವ್ರ ಜೊತೆ ಚರ್ಚೆಯನ್ನ ಮಾಡಲಾಗಿದೆ. ಸೊ ಹೀಗಾಗಿನೇ ರಾಜ್ಯಪಾಲರು ಸಾಲಿಸಿಟರ್ ಜನರಲ್ಗೆ ಕಾನೂನಿನ ಅಭಿಪ್ರಾಯವನ್ನ ಕೇಳಿದ್ದಾರೆ. ಅವ್ರೇನಾದ್ರೂ ಓಕೆ ಅಂದಿದ್ದೆ ಆದ್ರೆ ರಾಜ್ಯಪಾಲರು ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡುವಂತ ಸಾಧ್ಯತೆ ಇದೆ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಪತ್ರವನ್ನ ಬರೆದಿದ್ರು. ಸಿಎಂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಪತ್ರವನ್ನ ಬರೆಯಲಾಗಿತ್ತು. ನನ್ನ ವಿರುದ್ಧ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ. ಸರ್ಕಾರಕ್ಕೆ ರಾಯರೆಡ್ಡಿ ಹೇಳಿಕೆಯಿಂದಲೂ ಕೂಡ ಮತ್ತು ಒಂದ್ ಕಡೆ ಸಂಕಷ್ಟ. ರಾಜ್ಯದ ಅವರು ಆಕ್ಚುಲಿ ಕೆಲವು ರಾಜಕಾರಣಿಗಳು ಅಪರೂಪಕ್ಕೊಮ್ಮೆ ಸತ್ಯ ಮಾತಾಡ್ತಾರೆ. ಅದೇ ರೀತಿಯಾಗಿ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿದ್ರು ಸತ್ಯವನ್ನ. ಆದ್ರೆ ಅದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಬಿಜೆಪಿ ಜೆಡಿಎಸ್ ಅವರು. ಅದನ್ನ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕವೇ ನಂಬರ್ 1, ಯಾವ ಪಕ್ಷದವರು ಕೂಡ ಇದರಲ್ಲಿ ಕಮ್ಮಿ ಇಲ್ಲ ಅಂತ ಮಾತನಾಡಿದ್ರು. ಆದ್ರೆ ಬಿಜೆಪಿಯವರು ಕಾಂಗ್ರೆಸ್ನವರು ಮಾತ್ರ ಭ್ರಷ್ಟಾಚಾರಿಗಳು ಅನ್ನುವ ರೀತಿಯಲ್ಲಿ ಒಂದು ಅಸ್ತ್ರ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಮತ್ತು ಇಲ್ಲಿ ನೋಡ್ತಾ ಇದ್ವಿ, ಮೂಡ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದ್ದರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಮುಜುಗರವನ್ನ ತಂದಿತ್ತು. ಈಗ 2015ರ ವಿಚಾರ ಏನ್ ಪ್ರಸ್ತಾಪ ಮಾಡಲಾಗ್ತಾ ಇದೆ, ಅದು ಈ ಹಿಂದೆನೂ ಚರ್ಚೆ ಆಗಿತ್ತು 2015ರ ಸಂದರ್ಭದಲ್ಲಿ. ಆದ್ರೆ ಇಲ್ಲಿ ಈ ಆರೋಪಗಳಿಗೆ ಪುಷ್ಟಿ ನೀಡುವಂತನೇ ನಡೆಗಳು ಕಂಡು ಬರ್ತಾ ಇದೆ. ಯಾವಾಗ ಕೇಂದ್ರ ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸುತ್ತೆ ಜನವರಿ 12ನೇ ತಾರೀಕು 2015ರ ಸಂದರ್ಭದಲ್ಲಿ, ಅವತ್ತಿನ ದಿನನೇ ರಿನ್ಯೂವಲ್ ಮಾಡಿರುವಂಥದ್ದು. ಇದು ಸಹಜವಾಗಿ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಹಾಗೆ ಸರ್ಕಾರದ ಬೊಕ್ಕಸಕ್ಕೆ ಇವರು ಗಣಿ ಹರಾಜು ಹಾಕೋ ಬದಲು ಗುತ್ತಿಗೆಯನ್ನ ನವೀಕರಣ ಮಾಡಿದ್ದು 5,000 ಕೋಟಿ ನಷ್ಟ, because ಅವರಿಗೆ 500 ಕೋಟಿ ಸಿಕ್ಕಂತ ಕಾರಣಕ್ಕೋಸ್ಕರ ಹಿಂಗ್ ಮಾಡಿದ್ದಾರೆ ಅಂತ. ಇದು ಎಂತಹ ಸಂಕಷ್ಟಕ್ಕೆ ಸಿಕ್ಕಾಕ್ಸ್ಬೋದು ಅಂತ.
ಪೃಥ್ವಿ, ವಿಧಾನಸೌಧದ ಸೋಜಿಗ ಅಂದ್ರೇ ಅಂಥದ್ದು. ಜನಸಾಮಾನ್ಯರ ಅಥವಾ ಸಾರ್ವಜನಿಕ ಬಳಕೆಗೆ ಲಭ್ಯ ಇರುವಂತಹ ಕಾಮಗಾರಿಗಳು, ಮತ್ತೊಂದು ಮಗದೊಂದು ಕೆಲಸ ಕಾರ್ಯಗಳು, ಇದರ ಕಡತಗಳಿದೆಯಲ್ಲ, ಅದು ಮೂವ್ ಆಗೋದು ಆಮೆಯ ವೇಗದಲ್ಲಿ.
ಹ್ಮ್ ಹ್ಮ್
ಅದೇ ಈ ಇಂತಹ ಏನು ಫೈಲ್ಗಳಿರ್ತಾವಲ್ಲ, ಎಷ್ಟು ಕ್ವಿಕ್ಕಾಗಿ ಮೂವ್ ಆಗ್ತವೆ ಅಂದರೆ ಒಂದೇ ದಿನ ಕೆಲವೇ ಗಂಟೆಗಳಲ್ಲಿ ತೀರಾ ಅಧಿಕಾರಿ ವಲಯದಿಂದ ಮೂರನೇ ಮಹಡಿಯವರೆಗೂ ಹೋಗಿ ತಲುಪಿ ಸಿಗ್ನೇಚರ್ ಮಾಡಿಸ್ಕೊಂಡು ಬಂದು ಕೈ ಸೇರೋ ಅಷ್ಟರ ಮಟ್ಟಿಗೆ ಒಂದು ವ್ಯವಸ್ಥೆ ಅಷ್ಟೊಂದು ಸುಧಾರಿತವಾಗಿದೆ. ಎಂಥ ಸೋಜಿಗ ನೋಡಿ.
ಅಂಥದ್ದೇ ಇಲ್ಲೂ ಕೂಡ ಆಗಿರುವಂಥದ್ದು. ನೀವು ಹೇಳಿದಂಥ ಸಂದರ್ಭದಲ್ಲಿ ಆ ಒಂದು ಪಾಲಿಸಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಕ್ವಿಕ್ ಆಗಿದ್ದಾಗತ್ತೆ ಅಂದರೆ ಸಹಜವಾಗಿ ಮೇಲ್ನೋಟಕ್ಕೆ ಅನುಮಾನಗಳು ಕಾಣ್ತವೆ. ಆದರೆ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಕೂಡ ದಿಕ್ಕು ತಪ್ಪಿಸುವಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ, ರಾಜಭವನಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟು ರಾಜಭವನವನ್ನು ತಪ್ಪು ದಾರಿಗೆ ಎಳೆಯುವಂತಹ ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥ, ಅಂದರೆ ಒಂದು ಕಡೆ ಅಫೆನ್ಸಿವ್ ಮೋಡಲ್ಲಿದ್ದರೂ ಕೂಡ ಇನ್ನೊಂದು ಕಡೆ ಡಿಫೆನ್ಸಿವ್ ಮೋಡ್, ಅಂದರೆ ಅಷ್ಟು ಕನ್ಫ್ಯೂಷನ್ ಕಾಣಿಸ್ತಾ ಇದೆ ಈ ಪ್ರಕರಣಗಳು. ಮೂಡಾ ಪ್ರಕರಣದಲ್ಲಿ ಹಣ್ಣುಗಾಯಿ ನೀರುಗಾಯಿ ಆದ್ರು ಅವರ ರಾಜಕೀಯ ಜೀವನದಲ್ಲಿ ಅವರು ಅದಕ್ಕೆ ಹೇಳಿದ್ದು, ನೀವು ಹೇಳಿದಂತೆ ನಾನು 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿಯನ್ನು ಎದುರಿಸಿಲ್ಲ ಎದುರಿಸಿಲ್ಲ ಅಂತ ಹೇಳ್ತಾ ಬಂದಿದ್ದ ಆ ಕಾರಣಕ್ಕೆ, ಅಂದರೆ ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿದ್ದಂಥ ಒಂದು ಆ ಒಂದು ಐಡೆಂಟಿಟಿ, ಆ ಒಂದು ಸ್ಯಾಂಕ್ಟಿಟಿ ಮತ್ತು ಅವೆಲ್ಲವೂ ಕೂಡ ಈ ಮೂಡ ಹಗರಣದಲ್ಲೇ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆಗೆ ಎದ್ದಿತು. ಈಗ ಗಣಿ ಹಗರಣ ಎಂಥ ವೈಪರೀತ್ಯ ಮತ್ತು ವಿರೋಧಾಭಾಸ ಅನ್ನೋದಕ್ಕೆ ಯಾವ ಗಣಿ ದನಿಗಳ ವಿಚಾರವಾಗಿ ಬಳ್ಳಾರಿಗೆ ಪಾದಯಾತ್ರೆಯನ್ನು ಮಾಡಿ ಅದುವರೆಗಿನ ರಾಜಕೀಯ ಜೀವನದ ತೂಕ ಬೇರೆ, ಆದರೆ ಪಾದಯಾತ್ರೆಯ ನಂತರ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಂತಹ ಸಾರ್ವಜನಿಕ ಜೀವನದ ತೂಕ ಮತ್ತು ಇಮೇಜೇ ಬೇರೆ, ಕಾಂಗ್ರೆಸ್ ಒಳಗೆ ಸಿಕ್ಕಂತಹ ನಾಯಕತ್ವದ ಸ್ಟೇಚರೇ ಬೇರೆ. ಸೊ ಈ ಹಿನ್ನೆಲೆಯಲ್ಲಿ ಯಾವ ಗಣಿ ವಿಚಾರವಾಗಿ ಅವರು ಪಾದಯಾತ್ರೆಯನ್ನು ಮಾಡಿ ಅಧಿಕಾರಕ್ಕೆ CM ಆದ್ರಲ್ಲ, ಅದೇ ಗಣಿ ವಿಚಾರದಲ್ಲಿ ಈಗ ಅಕಸ್ಮಾತ್ ಇಳಿಯುವಂತಹ ಪರಿಸ್ಥಿತಿ ಬಂದರೆ ಅಥವಾ ಇಳಿಯುವಂತಹ ರಾಜಕೀಯವಾಗಿ ಒತ್ತಡಗಳ ಕಾರಣಕ್ಕೂ ಅಥವಾ ಕಾನೂನಾತ್ಮಕವಾಗಿ ಒತ್ತಡಗಳ ಕಾರಣಕ್ಕೂ ಇಳಿಯುವಂತಹ ಪರಿಸ್ಥಿತಿ ಒತ್ತಡಗಳು ಬಂದರೆ ಇದೇ ಗಣಿ ವಿಚಾರದಲ್ಲಿ ಇಳಿಬೇಕಾಗುತ್ತಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ಅವರ ಮತ್ತು ಅವರ ಬೆಂಬಲಿಗ ಪಡೆಯ ಅತಿದೊಡ್ಡ ಒಂದು ವಿಷಾದ ಮತ್ತು ಒತ್ತಡದ ವಾತಾವರಣ ಇವತ್ತು ಕಾಣಿಸ್ತಾ ಇದೆ. ಇನ್ನು ಅದನ್ನು ಕಾನೂನಾತ್ಮಕವಾಗಿ ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡಿ ಸ್ಪಷ್ಟನೆಯನ್ನು ತಗೊಂಡು ಕಾನೂನು ಇಲಾಖೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಇದಕ್ಕೆ ಮೂಡದಲ್ಲಿ ಇದು ಮಾಡಿದಂತೆ ಕ್ಯಾಬಿನೆಟ್ ಯಾವ ರೀತಿ ಸಾಥ್ ಕೊಡುತ್ತೆ ಮತ್ತು ಪಕ್ಷವಾಗಿ ಈಗಾಗಲೇ ಮೂಡ ಪ್ರಕರಣದಲ್ಲಿ ಒಂದು ಹಂತದಲ್ಲಿ ಓಕೆ ಪಕ್ಷ ಜೊತೆಗಿದೆ ಅಂದರೂ ಕೂಡ ಖರ್ಗೆ ಅವರು ಅಲ್ಲಲ್ಲಿ ಒಂದೆರಡು ಮಾತುಗಳನ್ನು ಆಡಿದ್ರು, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಆಮೇಲೆ ಪಕ್ಷಕ್ಕಿಂತ ಯಾವ ವ್ಯಕ್ತಿಯೂ ಕೂಡ ದೊಡ್ಡವರಲ್ಲ, ಅಂತ ಸಂದರ್ಭ ಬಂದರೆ ನೋಡೋಣ ಅಂತ ಹೇಳೋ ಮೂಲಕ ಅಲ್ಲೊಂದು ಸ್ಪೇಸನ್ನು ಓಪನ್ ಮಾಡಿಟ್ಟಿದ್ರು.
ಪಕ್ಷಕ್ಕಿಂತ ಯಾರು ದೊಡ್ಡ
ಈಗ ಮತ್ತೊಂದು ದೊಡ್ಡ ಒಂದು ಕೂಗೆದ್ದಿದೆ, ಮತ್ತೊಂದು ದೊಡ್ಡ ಆರೋಪ ಕೇಳಿ ಬಂದಿದೆ. ಈ ಸಂದರ್ಭದಲ್ಲೂ ಕೂಡ ಹೈಕಮಾಂಡ್ ಅದೇ ಪ್ರಮಾಣದಲ್ಲಿ ಜೊತೆಗಿರುತ್ತಾ ಅಥವಾ ವ್ಯತ್ಯಾಸಗಳಾಗುತ್ತಾ ಅನ್ನೋ ಕುತೂಹಲ ಇದ್ದೇ ಇದೆ. ಯಾಕಂದ್ರೆ ಒಂದು ಕಡೆ ಅಧಿಕಾರ ಹಂಚಿಕೆಯ ಹಗ್ಗಜಗ್ಗಾಟ ನಡೀತಾ ಇದೆ. ಈ ಸಲ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಕಳೆದ ಭೇಟಿಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇರುಸು ಮುರುಸು ಮುಜುಗರ ಕಿರಿಕಿರಿಗಳಾಗಿದೆ. ಕಾರಣ ರಾಜಣ್ಣ ಅವರ ಒಂದು ವಿಧಾನಸಭಾ ಕಲಾಪದ ಹಂಗಾಮ ಇರ್ಬೋದು, ಅಥವಾ ಬೇರೆ 2-3 ಪ್ರಕರಣಗಳೇನಿದಾವೆ, ತಿಮ್ಮಾಪುರಿ ಅವರ ಪ್ರಕರಣ ಕಳೆದ ಸಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಬೈರತಿ ಸುರೇಶ್ ಅವರ ಕಾರಣಕ್ಕೆ, ಅಂದರೆ ಅವರು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಮೂಡ ಈಶ್ವರನ ಕಾರಣಕ್ಕೆ ನಿಮಗೂ ವೈಯಕ್ತಿಕವಾಗಿ ಇಮೇಜ್ ಹಾಳಾಗಿದೆ ಅಂತೆಲ್ಲ ರಾಹುಲ್ ಗಾಂಧಿ ಅವರು ಮತ್ತು ವೇಣುಗೋಪಾಲ್ ಆದಿಯಾಗಿ ಬಹುತೇಕ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮುಜುಗರ ಆಗೋ ರೀತಿ, ಇರುಸು ಮುರುಸು ಆಗೋ ರೀತಿ ಕೆಲವು ಸೂಚನೆಗಳನ್ನು ಕೊಟ್ಟು ಕಳಿಸಿದ್ದಾರೆ ಅನ್ನುವಂಥ ಮಾತೇನು ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಟೈಮಿಂಗ್ ಇದೆಯಲ್ಲ, ಈ ಟೈಮಿಂಗಲ್ಲಿ ಈ ಒಂದು ಪ್ರಕರಣ ಭುಗಿಲೆದ್ದಿರೋದು ನಿಜಕ್ಕೂ ಕೂಡ ಸಿದ್ದರಾಮಯ್ಯ ಅವರಿಗೆ ಅವರ 40-45 ವರ್ಷದ ಸಾರ್ವಜನಿಕ ಜೀವನದ ಅತಿದೊಡ್ಡ ಏನು ದುರಿತ ಕಾಲ, ಸಂಕಷ್ಟ ಕಾಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ಸಂದರ್ಭದಲ್ಲಿರುವಂಥ ಕುತೂಹಲ ಇದನ್ನೂ ಕೂಡ ಒಂದು ಕಡೆ ಮೂಡ ಇಡೀ ಬೆನ್ನು ಬಿದ್ದಿದೆ ಮೂಡ ಪ್ರಕರಣದ, ಅಷ್ಟಕ್ಕೆ ನಿಲ್ಲಿಸಿಲ್ಲ. ಮತ್ತು ನಾವು ಕೆದಕ್ತೀವಿ, ಸಿದ್ದರಾಮಯ್ಯ ಅವರ ಪಾತ್ರ ಅಥವಾ ಅವರ ಫ್ಯಾಮಿಲಿಯ ಪಾತ್ರವನ್ನು ಎಸ್ಟಾಬ್ಲಿಷ್ ಮಾಡೇ ಮಾಡ್ತೀವಿ ಅನ್ನೋ ರೀತಿ ಸಂಕಲ್ಪಕ್ಕೆ ಬಿದ್ದು ಮೂಡ ವಿಚಾರದಲ್ಲಿ ಇಡಿ ಅಧಿಕಾರಿಗಳು ಬೆನ್ನತ್ತಿದ್ದಾರೆ. ಮತ್ತೊಂದು ಕಡೆ ಈಗ ಗಣಿ ನವೀಕರಣ, ಅದು CBI ತನಿಖೆಯನ್ನು ಎದುರಿಸ್ತಿದ್ದಂಥ ಕಂಪನಿಗಳಿಗೆ ಕೊಡ್ತಾರೆ ಅಂತಂದರೆ ಅಂಥದ್ದೊಂದು ವ್ಯವಸ್ಥೆಯನ್ನು ಮಾಡ್ತಾರೆ ಅಂದರೆ ಇವತ್ತಿನ ರಾಜ್ಯ ಸರ್ಕಾರದ ಹಲವಾರು ಗುತ್ತಿಗೆಗಳು, ವಿದ್ಯುತ್ ಇಲಾಖೆ ಇರ್ಬೋದು, ನೀರಾವರಿ ಇಲಾಖೆ ಇರ್ಬೋದು, ಸುಮಾರು ವಿಚಾರಗಳೆಲ್ಲ ಬರೀ ಈ ಕಳೆದ 2015-16 ಅಂತಲ್ಲ, ಈಗ ನೋಡಬೇಕು ಗುತ್ತಿಗೆದಾರರು ಮಾತನಾಡ್ತಾ ಇದ್ದಾರೆ, ವಿದ್ಯುತ್ ಗುತ್ತಿಗೆದಾರರು ಇರ್ಬೋದು, ಬೇರೆ ಬೇರೆ ಕಾಮಗಾರಿ ಗುತ್ತಿಗೆದಾರರು ಇರ್ಬೋದು, ಕ್ಯಾಪನ್ನೇ ಚೇಂಜ್ ಮಾಡಿದ್ದಾರೆ ಅಂತ. ಅಂದರೆ ಆ ಒಂದು ಎಕ್ಸ್ಪೆಂಡಿಚರ್ ಕ್ಯಾಪಿಟಲ್ ಇದೆಯಲ್ಲ, ಅವರ ಒಂದು ಶಕ್ತಿಯನ್ನೇ ಕುಗ್ಗಿಸಿ ಸಣ್ಣ ಪುಟ್ಟ ಗುತ್ತಿಗೆದಾರರು ಬೀದಿಗೆ ಬೀಳಬೇಕು, ಇಲ್ಲ ನೇಣು ಹಾಕೊಬೇಕು, ವಿಷ ಕುಡಿಬೇಕು ಅಂತ ಪರಿಸ್ಥಿತಿ ಬಂದು ದೊಡ್ಡ ಮಟ್ಟದ ಗುತ್ತಿಗೆದಾರರ ಹತ್ರ, ಯಾಕಂದ್ರೆ ಒಂದೇ ಪ್ರಾಜೆಕ್ಟಲ್ಲಿ ಜಾಸ್ತಿ ಪರ್ಸೆಂಟೇಜ್ ಬರುತ್ತೆ ವ್ಯವಹಾರಗಳಾದರೆ, ಸೊ ಆವಾಗ ಅವ್ರಿಗೆ ಅನುಕೂಲ ಆಗುತ್ತೆ. ಆ ರೀತಿ ಒಂದು ವ್ಯವಸ್ಥೆಯನ್ನೇ, ಫ್ರೇಮು, ಪಾಲಿಸಿಗಳನ್ನೇ ಚೇಂಜ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಅಂಥ ಸಂದರ್ಭದಲ್ಲಿ 2015ರಲ್ಲಿ ಎಂಥದ್ದೊಂದು ಆಗಿದೆ ಅಂದರೆ ನಿಜಕ್ಕೂ ಕೂಡ ಸಿದ್ದರಾಮಯ್ಯ ಅವರಿಗೆ ಸಾರ್ವಜನಿಕವಾಗಿ ಅತಿ ದೊಡ್ಡ ಹಿನ್ನಡೆ ಮತ್ತು ಆಘಾತ ಆಗಿದೆ. ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ನೋಡಬೇಕು. ಪೃಥ್ವಿ,
ಎಸ್ ಪಟೇಲ್ರಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡ್ಬೇಕಾದ್ರೆ ಸ್ಪೆಷಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾರಿ ಮಾಡ್ಲಿಕ್ಕೂ ಮುಂಚೆ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಚರ್ಚೆಯನ್ನ ಮಾಡಲಾಗಿತ್ತಂತೆ. ಇಲ್ಲಿಂದ ಗ್ರೀನ್ ಸಿಗ್ನಲ್ ಸಿಕ್ಕಾದ್ಮೇಲೆ ಅಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಿರುವಂತದ್ದು. ಅಂದ್ರೆ ಎಲ್ಲದರ ಅರಿವಿದ್ದುಕೊಂಡು ಇಲ್ಲಿ ಸಹಿಯನ್ನ ಹಾಕಿದ್ದಾರೆ ಅಂತ. ಅದರಲ್ಲೂ ಸ್ಪೆಷಲಿ 108 ಕಂಪನಿಗಳು ಈ ಗುತ್ತಿಗೆಯನ್ನ ಪಡ್ಕೊಂಡಿದ್ದಂಥವು. ಅದರಲ್ಲಿ 8 ಕಂಪನಿಗಳಿಗೆ 2386 ಎಕರೆಯನ್ನ ಕೊಟ್ಟಿದ್ದಾರೆ. ಇದರಲ್ಲೇ ಸಹಜವಾಗಿ ಅನುಮಾನ. ಅದರಲ್ಲೂ CBI ತನಿಖೆಯನ್ನ ಎದುರಿಸ್ತಾ ಇದ್ದಂತ ಕಂಪನಿಗಳು ಸಹಜವಾಗಿ ಎಲ್ರಿಗೂ ಕೂಡ ಅನುಮಾನ ಬರುತ್ತೆ. ಆ ಸಂದರ್ಭದಲ್ಲೂ ಆರೋಪ ಮಾಡಲಾಗಿತ್ತು, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿತ್ತು. ಬಟ್ ಈಗ ರಾಜ್ಯಪಾಲರು ಪದೇ ಪದೇ ಅನುಮತಿಯನ್ನ ಕೊಡ್ಬೇಕಾದ್ರೆ, ಪ್ರಾಸಿಕ್ಯೂಷನ್ಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಡಬೇಕಾದ್ರೆ ಸಹಜವಾಗಿ ಕಾನೂನ ಎಕ್ಸ್ಪೆಕ್ಟ್ ಮಾಡ್ತಾರೆ ಏನ್ ಹೇಳಬಹುದು ಅಂತ. ಸೊ ಹೀಗಾಗಿ ಸಿದ್ದರಾಮಯ್ಯನಿಗೆ ಸಹಜವಾಗಿ ಇದೊಂದು ರೀತಿಯಾಗಿ ಕಂಟಕವನ್ನ ತಂದೊಡ್ಡುವಂತ ಎಲ್ಲ ಸಾಧ್ಯತೆ ಇದೆ ಅಂತ ಅನ್ಸುತ್ತಾ?
ನಿಮಗೆ ಇತ್ತೀಚೆಗಷ್ಟೇ ಇಂಧನ ಇಲಾಖೆಯಲ್ಲಿ ಒಂದು 15,000 ಕೋಟಿ ರೂಪಾಯಿ ಸ್ಮಾರ್ಟ್ ಮೀಟರ್ ಅಳವಡಿಕೆ ವಿಚಾರದಲ್ಲಿ ಸತ್ಯ ಹರಿಶ್ಚಂದ್ರ ಥರದ ಮಾತನಾಡ್ತಕ್ಕಂಥ KJ George ಮೇಲೆ ಗಂಭೀರ ಆರೋಪ ಬಂದಿರತಕ್ಕಂಥ ಎರಡು ಜನ ACSಗಳು, ಸೆಕ್ರೆಟರಿ ಪಂಕಜ್ ಕುಮಾರ್ ಪಾಂಡೆ ಮತ್ತು ಗೌರವ್ ಗುಪ್ತಾ ಮತ್ತು KJ George ಅವರು, ಮತ್ತು ಒಂದೇ ಕಂಪನಿಗೆ ಅಲ್ಲಿ ಗುತ್ತಿಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳಷ್ಟು ಅನುಮಾನ ಕೆಡೆ ಮಾಡಿ ಕೊಟ್ಟಿರಂತೂ, ಮತ್ತು ಇನ್ನೂ ಕೂಡ ಸರ್ಕಾರ ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ, ಜಾರ್ಜ್ ಕೂಡ ಸರಿಯಾಗಿ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ.
ಸ್ಮಾರ್ಟ್ ಮೀಟರ್
ಈ ವಾಸನೆ ಬಡಿತಿರುವಾಗಲೇ, ಬಹುಕೋಟಿಯ ಹಗರಣದ ವಾಸನೆ ಬಡಿತಿರುವಾಗಲೇ ಈಗ ಮುಖ್ಯಮಂತ್ರಿಯವರಿಗೆ ಈಗ ಮತ್ತೊಂದು ಸಂಕಷ್ಟ ಅಂತಲೇ ಹೇಳ್ಬೋದು. ನಿಮಗೆ ಗಣಿ ಮಾಲೀಕರು ಯಾವುದೇ ಸರ್ಕಾರಗಳು ಬಂದಾಗಲೂ ಕೂಡ, ಯಾವುದೇ ಮುಖ್ಯಮಂತ್ರಿಗಳಿದ್ದರೂ ಕೂಡ ಅವರು ಆಯಾ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಆಡಳಿತದ ನಡೆಸ್ತಕ್ಕಂಥವ್ರು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳನ್ನು ಅವರು ಬುಕ್ ಮಾಡೋದು ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥದ್ದು. ಸೇಮ್ ಇದೇ ತಪ್ಪನ್ನು ಈಗ ಮುಖ್ಯಮಂತ್ರಿಗಳು 5 ನವೀಕರಣ ಮಾಡಿದ್ರಲ್ಲ, 2020ರಲ್ಲಿ ಭಾರತೀಯ ಜನತಾ ಪಕ್ಷ ಕೂಡ 2 ನವೀಕರಣನ ಮಾಡಿಕೊಟ್ಟಿದೆ. ಸೇಮ್ ಇದೇ ಪ್ರಕರಣದಲ್ಲಿ. ಅಂದರೆ ಇಲ್ಲಿ ಅಧಿಕಾರಸ್ಥರನ್ನ ಮತ್ತು ಜನಪ್ರತಿನಿಧಿಗಳನ್ನ ಗಣಿ ಮಾಲೀಕರು ಅದ್ಭುತವಾಗಿ ಹ್ಯಾಂಡ್ಲ್ ಮಾಡ್ತಾರೆ, ಬುಕ್ ಮಾಡ್ತಾರೆ ಅಂತ ಇದು ಇರ್ತಕ್ಕಂಥ ಸಾಕ್ಷಿ ಆಗಿರ್ತಕ್ಕಂಥದ್ದು.
ಹ್ಯಾಂಡ್ಲ್ ಮಾಡ್ತಾರೆ, ಬುಕ್ ಮಾಡ್ತಾರೆ, ಫಂಡ್ ಕೊಡ್ತಾರೆ.
ಅವತ್ತು ಮುಖ್ಯಮಂತ್ರಿಗಳಿಗೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥವ್ರು LK Atiq. ಮತ್ತು ಅಂಥ LK ಅತೀಕ್ರ ಮೇಲೆ ಅತಿಯಾದ ಪ್ರೀತಿ, ಮುಖ್ಯಮಂತ್ರಿಗಳ ಅತಿಯಾದ ಪ್ರೀತಿಯ ಕಾರಣಕ್ಕಾಗಿ ಅವರ ಅಧಿಕಾರಾವಧಿ ಮುಗಿದ್ರು ಕೂಡ ಮತ್ತೆ ಮುಂದುವರ್ಸಿರ್ತಕ್ಕಂಥದ್ದು ದೊಡ್ಡ ಇಶ್ಯೂ ಆಗ್ತಿರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, LK ಅತೀಕರು ಇಡೀ ಫೈಲನ್ನು ಹ್ಯಾಂಡಲ್ ಮಾಡಿರ್ತಕ್ಕಂಥ. ಅವತ್ತು ಗಣಿ ಗುತ್ತಿಗೆ ಪ್ರಕರಣದ ಏನಿದೆ, ಅವತ್ತು ಚೀಫ್ ಸೆಕ್ರೆಟರಿ ಮತ್ತು LK ಅತೀಕ್ರವರು ಇಡೀ ಫೈಲನ್ನು ಹ್ಯಾಂಡಲ್ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಬಂದು ಸಹಿ ಹಾಕ್ಸಿರ್ತಕ್ಕಂಥದ್ದು. ಮತ್ತು ಅದೇ LK ಅತೀಕ್ರವರು ಈಗ ಮುಖ್ಯಮಂತ್ರಿಗಳಿಗೆ
ಹಣಕಾಸು
ಪ್ರಧಾನ ಕಾರ್ಯದರ್ಶಿ ಅವರ ಅವಧಿ ಮುಗಿದ್ರು ಕೂಡ ಮುಂದುವರೆದಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ LK ಅತೀಕ್ರವರ ಮೇಲೆ ಭಾಳಷ್ಟು ಆಫೀಸರ್ಸು ಸೇರಿದಂತೆ ಸಚಿವರುಗಳು ಕೂಡ ಅವ್ರ ಮೇಲೆ ಅಸಮಾಧಾನ ಇರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ನಿರ್ಧಾರವನ್ನು ತೆಗೆದುಕೊಂಡ್ರು ಕೂಡ LK Atiq ತೆಗೆದುಕೊಳ್ಳಲ್ಲ ಅನ್ನೋ ಮುಖಾಂತರ ಒಂದು ಗಂಭೀರ ಆರೋಪ ಇರ್ತಕ್ಕಂಥದ್ದು. ನಿಮಗೆ ಮುಖ್ಯಮಂತ್ರಿಗಳ ಸುಗ್ರೀವಾಜ್ಞೆ, ಕೇಂದ್ರ ಸರ್ಕಾರ 2015 ಸುಗ್ರೀವಾಜ್ಞೆಯನ್ನು ಹೊರಡಿಸುತ್ತೆ. ಸುಗ್ರೀವಾಜ್ಞೆ ಹೊರಡಿಸಿ ಒಂದು ತಿಂಗಳಲ್ಲಿ ಇವರು ಗಣಿ ಗುತ್ತಿಗೆಯನ್ನು ಒಂದೇ ದಿನದಲ್ಲಿ ಗಣಿ ಗುತ್ತಿಗೆಯನ್ನು ಕೊಡ್ತಾರೆ.
ಒಂದೇ ದಿನ ಅವತ್ತೇ.
ಯಾಕೆ ಆ ಅನುಮಾನ ವ್ಯಕ್ತವಾಗುತ್ತದೆ, ಒಂದೇ ದಿನದಲ್ಲಿ ಅಂಥದ್ದು ಏನಿದೆ ಅಂತೇಳಿ? ನಿಮಗೆ ಗೊತ್ತಿರತಕ್ಕಂಥದ್ದು, ಜನಸಾಮಾನ್ಯರಿಗೆ ಇವತ್ತು ಒಂದು ತಹಸೀಲ್ದಾರ್ ಆಫೀಸಲ್ಲಿ ಒಂದು ಕೆಲಸ ಮಾಡಿಸ್ಕೊಳ್ಳೋಕ್ಕೆ ತಿಂಗಳುಗಟ್ಟಲೆ ಆಗುತ್ತೆ, ಸರ್ವೆ ಮಾಡಿಸ್ಕೊಂಡ್ರೆ 6-6 ತಿಂಗಳಾಗುತ್ತೆ. ಅಂಥ ಸಂದರ್ಭದಲ್ಲಿ ಇಂಥವು 24 ಅವರ್ಸಲ್ಲಿ ಆಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಅನುಮಾನ ಮತ್ತು ವಾಸನೆ ಇರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳಿಗೆ ಡಿಪೆಂಡ್ ಮಾಡ್ಕೊಂಡಿದ್ದಾರೆ.
ಅದು ಬ್ಲಾಕ್ ಲಿಸ್ಟಲ್ಲಿರೋ ಕಂಪ್ನಿಗಳವು
SIT,
CBI
CBI ಮತ್ತು ಸುಪ್ರೀಂ ಕೋರ್ಟ್ನ ಕಾನೂನುಗಳು, ಸುಗ್ರೀವಾಜ್ಞೆ ಎಲ್ಲವನ್ನು ನೋಡಿ ನಾನು ಪರಿಶೀಲಿಸಿ ಷರತ್ತುಬದ್ಧ ಅನುಮೋದನೆಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಜೊತೆಗೆ ಒಂದೇ ಇಡೀ ಮಣ್ಣನ್ನು ಕೂಡ ನವೀಕರಣ ನಂತರ ಅವರು ತೆಗೆದಿಲ್ಲ ಅನ್ನೋದೊಂದು ಅವರು ಅದಕ್ಕೊಂದು ಕ್ಲಾರಿಫಿಕೇಷನನ್ನು ಕೂಡ ಕೊಡ್ತಾರೆ. ಸದ್ಯ ಈಗ ಕಾನೂನು ಇಲಾಖೆಗೆ ಈಗಾಗಲೇ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಇದು ಇವತ್ತಲ್ಲ, ಇದು 2017, 18ರಲ್ಲಿ ಕೂಡ ಲೋಕಾಯುಕ್ತದಲ್ಲಿ ಕೇಸ್ ಇರ್ತಕ್ಕಂಥದ್ದು. ಲೋಕಾಯುಕ್ತ ಕೇಸ್ ಇರ್ತಕ್ಕಂಥದ್ದು. ಅದರಲ್ಲಿ ಲೋಕಾಯುಕ್ತ ಕೇಸಲ್ಲಿ ಕೂಡ ಇನ್ನೂ ಕೂಡ ಅದಕ್ಕೆ ಇನ್ನೂ ಬಿ ರಿಪೋರ್ಟ್ ಆಗಿಲ್ಲ. ಇನ್ನು ಅಲ್ಲಿ
ಅಲ್ಲ, ಅವಾಗ ದಾಖಲೆ ಕೊಟ್ಟಿರ್ಲಿಲ್ವಂತೆ ರಾಮಮೂರ್ತಿ ಗೌಡ್ರು, ಇವರೇ ಕಂಪ್ಲೇಂಟ್ ಅನ್ನು ಮಾಡಿದಂಥವ್ರು. ಈಗ 2,500 ಪುಟಗಳ ದಾಖಲೆ ರೆಡಿ ಮಾಡ್ಕೊಂಡಿದ್ದಾರೆ ಅಂತ.
ಆಯಿತಾ. ಆಮೇಲೆ ಈಗ ರಾಜ್ಯಪಾಲರಿಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಓದ್ಯ ಪಿಸಾಚಿ ಅಂದರೆ ಬಂದ್ಯ ಗವಾಕ್ಷಿಲ್ಲ ಅನ್ನಂಗೆ ಎಲ್ಲ ಮೂಡೋದು ಇನ್ನೇನು ಹೋಯ್ತು ಅನ್ನೋಷ್ಟ್ರೊಳಗಡೆ ಇನ್ನೇನು ಈ ಗಣಿ ಗುತ್ತಿಗೆ ಬರ್ತಿರ್ತಕ್ಕಂಥ, ಬಹುಶಃ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು, ಆ ಪೈಪಟ್ಲಿರ್ತಕ್ಕಂಥವ್ರು ಬಹುಶಃ ನಿನ್ನೆಯ ಪ್ರಕರಣವನ್ನು ನೋಡಿ ಬಹುಶಃ ಮೀಸೆ ಅಡಿ ನಗ್ತಾ ಇರ್ಬೋದು ಅನ್ಸುತ್ತೆ. ಬಹುಶಃ ನಂಗೆ ಅವಕಾಶ ಸಿಕ್ಬಿಡ್ತು ಅಂತೇಳಿ ನಗ್ತಾ ಇರ್ಬೇಕನ್ಸುತ್ತೆ. ಇನ್ನು ಇದು ಲಾಂಗ್ ಪ್ರೊಸೆಸ್. ಇನ್ನು ಅದು ಕಾನೂನು ಇಲಾಖೆ ಹೋಗುತ್ತೆ, ಕಾನೂನು ಇಲಾಖೆಯಿಂದ ಬೇರೆ ಬೇರೆ ಅವರು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅವತ್ತು ಯಾರ್ಯಾರು ಆಫೀಸರ್ಸ್ ಇದ್ದರು, ಗಣಿಯ ಮಂತ್ರಿ ಯಾರಿದ್ರು, ಗಣಿ ಅಧಿಕಾರಿಗಳಿದ್ದರು, CM ಯಾವ ಇದರಲ್ಲಿ ಕೊಟ್ಟರು, ಕ್ಯಾಬಿನೆಟಲ್ಲಿ ಅಪ್ರೂವ್ ಆಯಿತು, ಎಲ್ಲವೂ ಕೂಡ ಆಮೇಲೆ ಬರ್ತಕ್ಕಂಥದ್ದು. ಬಹುಶಃ ಈ ಪ್ರಕರಣ ನೋಡಿದರೆ ಅವತ್ತು ಮುಖ್ಯಮಂತ್ರಿಯನ್ನ ಎಲ್ಲ ಒಂದು ಕಡೆ ಅದು ತಪ್ಪಿಸಿದ್ರೆ ಅಧಿಕಾರಿಗಳನ್ನು ಸ್ವಲ್ಪ ವಾಸನೆ ಹೊಡಿತಾ ಇದೆ. ಅವತ್ತಿದ್ದಂಥ ಅಧಿಕಾರಿಗಳು LK Atiq ಸೇರಿದಂತೆ ಅನೇಕ ಅಧಿಕಾರಿಗಳಿದ್ದರು, ಅವರೆಲ್ಲ ಏನು ಮಾಡ್ತಾಯಿದ್ರು ಅನ್ನೋದು ಇದು ಪ್ರಶ್ನೆ.
ಬೇರೆದಕ್ಕೆಲ್ಲ ಮುಖ್ಯಮಂತ್ರಿಗಳೇ ಕ್ರೆಡಿಟ್ ತಗೊಳ್ತಾರೆ, ಇದಕ್ಕೆ ನಾವು ಯಾಕೆ ಅಧಿಕಾರಿಗಳ ಮೇಲೆ ತಾಕೋಣ ಅಂತ.
ಎಕ್ಸಾಕ್ಟ್ಲಿ.
ಒಂದು ತಿಳ್ಕೊಳ್ಳಿ, ಮುಖ್ಯಮಂತ್ರಿ ಕ್ರೆಡಿಟ್ ಅಂತಲ್ಲ, ಅಧಿಕಾರಿಗಳು ಪಾಗಿ. ನೀವು ನೋಡಿ, ಎಲ್ಲ ಪ್ರಕರಣದಲ್ಲಿ ನಾವು ಜನಪ್ರತಿನಿಧಿಗಳನ್ನ ನಾವು ದೂಷಣೆ ಮಾಡ್ತೀವಿ.
ಬಟ್ ಪಟೇಲ್ರೆ, ಅಧಿಕಾರಿಗಳೇನು
ಆಯಿತಾ? ಮೋಸ್ಟ್ ಆಫ್, ಇಲ್ಲ ಒಂದು ನಿಮಿಷ ನನಗೆ ಮಾತಾಡೋಕೆ ಅವಕಾಶ. ಮೋಸ್ಟ್ ಆಫ್ ಆಫೀಸರ್ಸ್ ಎಲ್ಲೂ ಸಿಕ್ಕಾಕೊಳ್ಳಲ್ಲ. ಈ ದೇಶದ ಭ್ರಷ್ಟಾಚಾರದ ಪ್ರಮುಖ ತಂದೆ ತಾಯಿಗಳೇ ಅಧಿಕಾರಿಗಳು, ಅಧಿಕಾರಿಗಳ ನಂತರ ಜನಪ್ರತಿನಿಧಿಗಳು. ಅಲ್ಲಿ ಅಧಿಕಾರಿಗಳು ಹೊಣೆ ಮಾಡಬೇಕಿಲ್ಲಿ, not only ಮುಖ್ಯಮಂತ್ರಿ. ಅವತ್ತು
ಅಧಿಕಾರಿಗಳನ್ನು ಹೊಣೆಯನ್ನ ಮಾಡ್ಬೋದು, ಆದರೆ ಆಡಳಿತಾತ್ಮಕವಾಗಿ ಅನುಮೋದನೆ ಮತ್ತು ಸಹಿಯನ್ನು ಹಾಕುವಂಥದ್ದು CM ಆಗಿರೋದ್ರಿಂದ CM ಅವ್ರ ಮೇಲೆ ನೇರವಾಗಿ ಆರೋಪ ಬಂದೇ ಬರುತ್ತೆ.
ಅಲ್ಲ, ಏನೇ ಆದರೂ ಕೂಡ S chief minister ಆದರೂ ಕೂಡ ಒಬ್ಬ
ಪಟೇಲ್ರೆ,
ಅಧಿಕಾರಿಗಳು ಇನ್ಸ್ಟ್ರಕ್ಷನ್ CM ಒಂದು ಏಕಾಏಕಿ ಒಂದು ಫೈಲ್ ತಗೊಬಂದು ಸೈನ್ ಹಾಕಲ್ಲ. ಅದಕ್ಕೊಂದು ವ್ಯವಸ್ಥೆ ಇರುತ್ತೆ. ಆ ಗಣಿ ಅಧಿಕಾರಿ, ಗಣಿ ಮಾಲೀಕ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ತಾನೆ, ಅಧಿಕಾರಿಗಳನ್ನ ಫಸ್ಟ್ ಬುಕ್ ಮಾಡ್ತಾನೆ. ಅದಾದ ತಕ್ಷಣ ಅಧಿಕಾರಿ ಮುಖ್ಯಮಂತ್ರಿಗಳ ಹತ್ರ ಬರ್ತಾನೆ. ಅವೆಲ್ಲ ಸೆಟ್ರೇಟ್ ಆಗ್ತಕ್ಕಂಥದ್ದು.
CMದೇನೋ ತಪ್ಪಿಲ್ಲ ಅಂತೀರಾ ಹಂಗಿದ್ರೆ?
ಅಲ್ಲಲ್ಲ, CMದು ತಪ್ಪು, ಅಧಿಕಾರಿಗಳ ತಪ್ಪು. ಇಲ್ಲಿ ಎಲ್ಲರನ್ನೂ ಕೂಡ ಹೊಣೆಗಾರಿಕೆ ಮಾಡಬೇಕು, not only chief minister. ಅವತ್ತಿನದಲ್ಲಿ ಯಾರಿದ್ರು officers, mines and geology officers ಯಾರಿದ್ರು ಎಲ್ಲರನ್ನೂ ಹೊಣೆಗಾರಿಕೆ ಮಾಡಬೇಕು. ಇದು ಕೂಡ ಕಾನೂನಾತ್ಮಕವಾಗಿ ತನಿಖೆ ಆಗಲಿ ಅನ್ನೋದು ನಮ್ಮ ತನಿಖೆ ಆಗಬೇಕು, ಸತ್ಯ ಆಗ ಹೊರಗೆ ಬರುತ್ತೆ.
ಅಲ್ಲ, ಈಗ ನಾವು ಎಕ್ಸಾಂಪಲ್ ಈಗ ನಾಗೇಂದ್ರ ಅವರ ಪ್ರಕರಣನೇ ಇದೆಯಲ್ಲ, 187 ಕೋಟಿ MD ಮೇಲೆ ತಗ್ಲಾಕ್ಬಿಟ್ರು, ಇವರೇ ರಚನೆ ಮಾಡಿದ್ದಂತ SITಲಿ.
ಎಕ್ಸಾಕ್ಟ್ಲಿ,
ಇನ್ನೊಂದ್ ಕಡೆ ED ತನಿಖೆ ಮಾಡಿದ್ರಲ್ಲಿ ನಾಗೇಂದ್ರ ತಪ್ಪಿದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಮತ್ತೊಂದ್ ಕಡೆ ಈ ಹಿಂದೆ ಅದೇ ಲೋಕಾಯುಕ್ತದಲ್ಲಿ ದೂರು ದಾಖಲಾದಂಥ ಸಂದರ್ಭದಲ್ಲಿ ಯಾವುದೇ ದಾಖಲೆ ಇರಲಿಲ್ಲ. ಸೊ ಹಂಗಾಗಿ ಲೋಕಾಯುಕ್ತ ಸೈಲೆಂಟ್ ಆಗಿದ್ರು. ಬಟ್ ಮಾರ್ಚ್ 4ನೇ ತಾರೀಕು ಇವರು ಹೋಗಿ ರಾಜ್ಯಪಾಲರಿಗೆ ದೂರನ್ನ ಕೊಡ್ತಾರೆ. ಏಪ್ರಿಲ್ 1ನೇ ತಾರೀಕು ರಾಜ್ಯಪಾಲರು ಇವ್ರನ್ನ ಕರೆದು ಸುಮಾರು 3 ಗಂಟೆಗಳ ಕಾಲ ಎಕ್ಸ್ಪ್ಲನೇಷನ್ ಅನ್ನ ತೆಗೆದುಕೊಂಡಿರುವಂಥದ್ದಂತೆ. ಯಾಕೆಂದ್ರೆ because ಪದೇ ಪದೇ ಒಬ್ರು ಮುಖ್ಯಮಂತ್ರಿಗಳ ವಿರುದ್ಧ ಒಂದು ಅನುಮತಿಯನ್ನ ಕೊಡಬೇಕಾದ್ರೆ 100 ಸಲ ಯೋಚನೆ ಮಾಡಬೇಕಾಗುತ್ತೆ. ಇವಾಗ ರಾಜ್ಯಪಾಲರಿಗೂ ಒಂದು ರೀತಿಯಾದಂಥ ಸವಾಲು, ಅವ್ರು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿನೇ ಗ್ರೀನ್ ಸಿಗ್ನಲ್ ಕೊಡಬೇಕು ಅಂತ ಅನ್ಸುತ್ತೆ.
ಅಬ್ಸಲ್ಯೂಟ್ಲಿ ಪೃಥ್ವಿ. ಯಾಕಂದ್ರೆ ಈಗ ಮೂಡ ಪ್ರಕರಣದಲ್ಲೇ ಏನು ರಾಜ್ಯಪಾಲರದು ರಾಜಕೀಯ ಷಡ್ಯಂತ್ರ, ಪಿತೂರಿ ಮತ್ತೊಂದು ಯಾವುದೋ ಪಕ್ಷದ ಕೈಗೊಂಬೆ ಅಂತೆಲ್ಲ ರಾಜಕೀಯ ಜಟಾಪಟಿಗಳು ನಡೀತಾ ಇರೋ ಹಿನ್ನೆಲೆಯಲ್ಲಿ ಮತ್ತು ಆ ಪ್ರಕರಣ ಕೂಡ ತುಂಬ ಗಂಭೀರವಾಗಿ ಆ ಒಂದು ಹಂತಕ್ಕೆ ಹೋಗಿರೋದ್ರಿಂದ ಸಹಜವಾಗಿ ಇದರಲ್ಲೂ ಕೂಡ ಸಿಕ್ಕಾಪಟ್ಟೆ ಪರಿಶೀಲನೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯ ಅವರು ಆತಂಕದಲ್ಲಿರೋದಂತ ಹೌದು. ಯಾಕಂದ್ರೆ ಈಗ ನಾಗೇಂದ್ರ ವಿರುದ್ಧನೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಅವ್ರಿಗೆ ಎರಡೆರಡು ಸಂಕಟ, ಒಂದು ಕಡೆ ಚೆಕ್ ಬೌನ್ಸು, ಒಂದು ಕಡೆ. ಸೊ ರಾಜಭವನದಿಂದ ಒಂದು ತೂಗುಗತ್ತಿ ತೂಗ್ತಾನೆ ಇದೆ, ಅದು ಯಾವಾಗಾದರೂ ಮತ್ತೊಂದು ಸಲ ನನಗೆ ತಾಗಬಹುದು ಅನ್ನೋ ಆತಂಕ ಇದ್ದೇ ಇದೆ. ಅಧಿಕಾರಿಗಳು ಈಗ ಪಟೇಲ್ ಹೇಳಿದಂತೆ ಅಧಿಕಾರಿಗಳ ಪ್ರಭಾವ ಪಾತ್ರ ಇದ್ರೂ ಕೂಡ ಆಡಳಿತಾತ್ಮಕವಾಗಿ CM ಅವರು ಬುದ್ಧಿವಂತರಿದ್ದಾರೆ, ದೊಡ್ಡ ಜನನಾಯಕ ಮತ್ತು ಆರ್ಥಿಕವಾಗಿ ಹಣಕಾಸು ಲೆಕ್ಕಾಚಾರ ಮತ್ತೊಂದು ಮಗದೊಂದು ಎಲ್ಲದರಲ್ಲೂ ಕೂಡ ಈ ಇವ್ರ ಮೇಲೆ ಯಾರು ಸೂಪರ್ CM ಇಲ್ಲ.
ಇಲ್ಲಿ ಯಾರು ಸೂಪರ್ CM ಇಲ್ಲ.
ಸೊ ಪಕ್ಷವನ್ನು ಕೂಡ ಹಿಡಿತದಲ್ಲಿ ಇಟ್ಕೊಂಡ್ರೆ ಎಲ್ಲ ಇರೋದ್ರಿಂದ ಮತ್ತು ಒಂದು ಬಜೆಟ್ ಪ್ರತಿಯನ್ನು ಲೆಕ್ಕ ತಯಾರು ಮಾಡುವಂಥ ಸಂದರ್ಭದಲ್ಲಿ ಗಂಟೆಗಟ್ಟಲೆ ವಾರಗಟ್ಟಲೆ ಸ್ವತಃ ಕಾಲು ನೋವಿದ್ರು ಕೈ ನೋವಿದ್ರು ಸ್ವತಃ ಅವರೇ ಪರಿಶೀಲನೆಯನ್ನು ಮಾಡಿ ಲೆಕ್ಕಾಚಾರವನ್ನು ಬಜೆಟ್ ಪ್ರತಿಯನ್ನು ಮಂಡಿಸುವಂಥ ಜಾಣ ಸಿದ್ದರಾಮಯ್ಯ ಅವರು, ಜಾಣರಾಮಯ್ಯ ಅಂದ್ಕೊಂಡವರು, ಇದನ್ನು ಏಕಾಏಕಿ ಅಧಿಕಾರಿಗಳ ಮೇಲೆ ಹಾಕುವಂಥದ್ದೇನು ಆಗಲ್ಲ. ಸೊ ಅಧಿಕಾರಿಗಳು ಸಾವಿರ ಕೊಡ್ಬೋದು, ಹಾಗಾದ್ರೆ ನಾಳೆ ಅಧಿಕಾರಿಗಳು ಬಂದು ವಿಧಾನಸೌಧ ಯಾರಿಗೋ ಕೊಟ್ಬಿಡಿ ಗುತ್ತಿಗೆಗೆ ಅಂದರೆ ಬರೆದು ಬಿಡ್ತಾರೆ ಸಿದ್ದರಾಮಯ್ಯ ಅವರು. ಸೊ ಅವರಿಗೆ ಲೆಕ್ಕಾಚಾರ ಇರಲ್ವಾ, ಅವರಿಗೆ ಕಾಳಜಿ ಇರಲ್ವಾ? ಸೊ ಅದು ಕೂಡ ಇಲ್ಲಿ ಕನ್ಸಿಡರ್ ಆಗುತ್ತೆ. ಸೊ ಇಲ್ಲಿ ಸಹಜವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಾಯಕತ್ವ, ಸಿದ್ದರಾಮಯ್ಯ ಅವರು ಜವಾಬ್ದಾರರು, ಹೊಣೆಗಾರರು ನೇರವಾಗಿ ಸಾರ್ವಜನಿಕರಿಗೆ. ಸೊ ಈ ವಿಚಾರದಲ್ಲಿ ಆ ಕಾರಣಕ್ಕೆ, ಇಲ್ಲಾಂದ್ರೆ ಅಧಿಕಾರಿಗಳನ್ನ ಮಾತಾಡಿ ಅಂತ ಬಿಟ್ಬಿಡ್ಬೋದಾಗಿತ್ತಲ್ಲ, ಯಾಕೆ ಅಧಿಕಾರಿಗಳನ್ನ ಮಾತಾಡಿದ ಇವ್ರು ಯಾಕೆ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ? ಯಾರ ಮೇಲೆ ಬಂದಿದೆ ರಾಜಕೀಯ ಆರೋಪಗಳಿರ್ಬೋದು ಅಥವಾ ಕಾನೂನಾತ್ಮಕವಾಗಿ ಅಡೆತಡೆಗಳಿರ್ಬೋದು, ಆತಂಕಗಳಿರ್ಬೋದು, ಯಾಕೆ ಬಂದಿದೆ? ಸೊ ಹಂಗಾಗಿ ಇಲ್ಲಿ ಸಹಜವಾಗಿ ಒತ್ತಡ ಇದ್ದೇ ಇದೆ. ಆ ಕಾರಣಕ್ಕೇ ರಾಜ್ಯಪಾಲರು ಕೂಡ ಕೂಲಂಕುಷವಾಗಿ ಮತ್ತೊಂದು ರಾಜಕೀಯ ಗೋಲ್ ಆಗಬಾರ್ದು, ಇದು ಮತ್ತೊಂದು ಪೊಲಿಟಿಕಲ್ ಏನು ವಾರಿಗೆ ಅವಕಾಶ ಆಗಬಾರ್ದು ಅನ್ನೋ ಕಾರಣಕ್ಕೆ ಲೆಕ್ಕಾಚಾರ ಇದ್ದರೆ ಪಕ್ಕ ಅದು ಹೋಗಬೇಕು. ಕಾನೂನಿನ ಅಂಗಳಕ್ಕೆ ಹೋದ್ರೂ ಕೂಡ ಅಲ್ಲೂ ಕೂಡ ರಾಜ್ಯಪಾಲರ ನಿರ್ಣಯ ಸರಿ ಇರಬೇಕು ಅನ್ನೋದನ್ನ ಮನಗಂಡೆ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿಕೊಂಡು ಗಂಟೆಗಟ್ಟಲೆ ತಾಸುಗಟ್ಟಲೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿಕೊಂಡು ಈಗ ಸ್ಪಷ್ಟನೆಯನ್ನು ಕೇಳ್ತಾರೆ. ಈಗ ಇವರು ಕಾನೂನಾತ್ಮಕವಾಗಿ ಕಾನೂನು ಇಲಾಖೆಯಿಂದ ಕ್ಯಾಬಿನೆಟ್ ಕಡೆಯಿಂದ ಏನು ಆನ್ಸರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಹೋರಾಟದ ಅಥವಾ ಮುಂದಿನ ಸ್ವರೂಪದ ಫೈಟ್ಗೆ ಒಂದು ಸೂಚನೆ ಸಿಗುತ್ತೆ.
ಸೊ ಪಟೇಲ್ರೆ, ಇಲ್ಲಿ ಯಾವಾಗಲೂ ಆರೋಪ ಮಾಡುವಂಥ ಬಿಜೆಪಿ ಈ ವಿಚಾರದಲ್ಲಿ ನೈತಿಕತೆನೇ ಇಲ್ಲ ಅಂತ ಕಾಣಿಸುತ್ತೆ.
ಪೃಥ್ವಿ,
Because 2019ರಿಂದ 23ರವರೆಗೂ ಇವರೇ ಅಧಿಕಾರದಲ್ಲಿ ಇದ್ದಂಥವ್ರು. ಅವಾಗಲೂ ಕೂಡ ಅದಕ್ಕೂ ಮುಂಚೆನೇ ಇದೇನು ಫಸ್ಟ್ ಟೈಮ್ ಆರೋಪ ಬರ್ತಾ ಇರುವಂಥದ್ದಲ್ಲ. ಅವಾಗೆಲ್ಲ ಸೈಲೆಂಟ್ ಆಗಿದ್ಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಇವಾಗ ನೋಡ್ಬಿಟ್ಟು ಇಲ್ಲ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಆರೋಪ ಮಾಡೋದು ಎಷ್ಟು ಮಟ್ಟಿಗೆ ನೈತಿಕತೆ ಇದೆ ಇವ್ರಿಗೆ ಅಂತ.
ನಿಮ್ಗೆ 2020ರಲ್ಲಿ ಸೇಮ್ ಇವ್ರ ಥರನೇ ಅವರು ಎರಡು ಕಂಪ್ನಿಗಳಿಗೆ ಗುತ್ತಿಗೆ ಕೊಟ್ಟಿದ್ದಾರೆ ಇದೇ BJP ಸರ್ಕಾರದ ಆಡಳಿತಾವಧಿಯಲ್ಲಿ. ಆಮೇಲೆ ಎಲ್ಲ ರಾಜಕಾರಣಿಗಳು ಆಯಾ ಆಡಳಿತ ಅವಧಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇರೋ ಕಾರಣಕ್ಕಾಗಿ ಇವತ್ತು ವಿಜಯೇಂದ್ರ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, DK Shivakumar ಎಲ್ಲರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸಲ್ಲೇ ರಾಜಕೀಯ ಮಾಡ್ತಿರುವಂಥದ್ದು. ಮತ್ತು ಚುನಾವಣೆ ಸಂದರ್ಭದಲ್ಲೂ ಕೂಡ ಅವ್ರು ಗೆದ್ದು ಬರ್ತಿರೋದು ಹಾಗೆ. ಇವ್ರು ಇವ್ರಿಗೆ ಅನುಕೂಲ ಮಾಡಿಕೊಡೋದು, ಇವ್ರು ಇವ್ರಿಗೆ ಅನುಕೂಲ ಮಾಡಿಕೊಡೋದು. ವಿಜಯೇಂದ್ರ ಅವರು ಶಿಕಾರಿಪುರದಲ್ಲಿ ಗೆಲ್ಲಕ್ಕೆ ಅವಕಾಶ ಯಾರು ಮಾಡಿಕೊಟ್ರು? ಇದೇ ಕಾಂಗ್ರೆಸ್ಸವ್ರು ಮಾಡಿಕೊಟ್ರು. ಬೊಮ್ಮಾಯಿಯವ್ರಿಗೆ ಅವಕಾಶವನ್ನು ಮಾಡಿಕೊಟ್ರು. ಮತ್ತು ವರುಣದಲ್ಲೆಲ್ಲ ಒಂದು ಕಡೆ ಪರೋಕ್ಷವಾಗಿ ಅವಕಾಶವನ್ನು ಮಾಡಿಕೊಟ್ರು. ಹೀಗೆ ಈ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇದೆಯಲ್ಲ, ಇದರಿಂದ ಕಾರ್ಯಕರ್ತರು ಪಾಪ ಬೇಸತ್ತು ಹೋಗ್ತಾರೆ. ಈ ರಾಜಕಾರಣಿಗಳು ಎಲ್ಲರೂ ಕೂಡ ಭ್ರಷ್ಟಾಚಾರದ ಗಂಭೀರ ಆರೋಪಗಳೇ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನು BJP ಅಧಿಕಾರ ಅವಧಿಯಲ್ಲಿದ್ದಂಗೆ ವಿಜಯೇಂದ್ರರ ಮೇಲೆ ಕಿಕ್ ಬ್ಯಾಕ್ ಆರೋಪ ಬಂತು.
ಇದರಲ್ಲಿ ರಾಯರೆಡ್ಡಿ ಅವ್ರದ್ದು ಬೇರೆ ಸ್ಪೆಷಲ್ ಆಗಿ ಹೇಳ್ಬೇಕಾಗತ್ತೆ. ಕೆಲವೇ ನಾನು ಆರಂಭದಲ್ಲಿ ಹೇಳಿದೆ, ಕೆಲವು ರಾಜಕಾರಣಿಗಳು ಸ್ವಲ್ಪ ನೈತಿಕತೆನ ಉಳಿಸ್ಕೊಂಡು ಇರುವಂಥ ನಿಜಾಂಶವನ್ನು ಹೇಳ್ತಾರೆ. ಅದರಲ್ಲಿ ರಾಯರೆಡ್ಡಿ ಒಬ್ರು ಅಂತ. ಅವರು ಕಾಂಗ್ರೆಸ್ ಅಂತ ಹೇಳಿರೋದಂಥದ್ದಲ್ಲ, ಎಲ್ಲ ಪಕ್ಷಗಳು ಬಂದಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಕರ್ನಾಟಕದಲ್ಲಿ ಅಂತ. ಇವ್ರು ಬರೀ ಕಾಂಗ್ರೆಸ್ ಕಡೆ ಮಾತ್ರ ತಿರುಗಿಸ್ಬಿಟ್ರು, ಇವ್ರು ಮಾತ್ರ ಸಾಚಗಳು ಅನ್ನುವ ರೀತಿಯಲ್ಲಿ JDS ಮತ್ತು BJP ಅವರು.
ರಾಯರೆಡ್ಡಿ ಎಲ್ಲ ಬೈ ಮಿಸ್ಟೇಕ್ 100ಕ್ಕೆ ಒಂದ್ಸರಿ ಸತ್ಯ ಹೇಳ್ತಾರಂತೆ ಅವರು, ಹಾಗಾಗಿ ಸತ್ಯ ಹೇಳಿದ್ದಾರೆ ಅವರು. ಎಲ್ಲರೂ ಅದೇ ಕೆಟಗರಿಲಿ ಇರ್ತಕ್ಕಂಥದ್ದು. ಬಹುಶಃ ರಾಯರೆಡ್ಡಿಯವರು ಅರ್ಜೆಂಟಲ್ಲಿ ಇದ್ರು ಅನ್ಸುತ್ತೆ ಮಂತ್ರಿ ಆಗಕ್ಕೆ. ಇದೊಂದು ಸ್ಟೇಟ್ಮೆಂಟಿಂದ ಬಹುಶಃ ಅವರ ಆಸೆ ಕಮರಿ ಹೋಗೋದು ಖಚಿತ.
ಆದರೆ ರಾಷ್ಟ್ರ ಮಟ್ಟದಂತೂ ದೊಡ್ಡ ಮುಜುಗರ ಆಗುತ್ತೆ. ಬಿಜೆಪಿ ಇಲ್ಲಿಗೆ ಬಿಡಲ್ಲ, ಮುಂದಿನ ಚುನಾವಣೆಗಳಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾರೆ, ಮೂಡ ಹಗರಣವನ್ನೇ ಪ್ರಸ್ತಾಪ ಮಾಡಿರುವಂಥವ್ರು.
ಆಮೇಲೆ ಒಂದು ಕಾಮನ್ ಸೆನ್ಸು ಹೌದು.
ಸೊ ಈ ಅವರೇ ಅಕ್ನಾಲರ್ಜ್ ಮಾಡ್ಕೊಂಡ್ಮೇಲೆ ಇವತ್ತೇನು ಸ್ಪಷ್ಟನೆ ಕೊಡ್ಬೋದು? ಹೇಳಿದ ಮಾತುಗಳಿಗೆ ಅಧಿಕಾರ ಇಲ್ಲ, ಹಾಗಾಗಿ ಅವರು ಹೇಳಾಗಿದೆ. ಸೊ ಹಿಂಗಾಗಿ ಅದನ್ನು ಡೆಫಿನೆಟ್ಲಿ ಬಡ್ಸ್ಕೊಂಡೇ ಬಡ್ಸ್ಕೋತಾರೆ ದೊಡ್ಡ ಮಟ್ಟದಲ್ಲಿ.
ಈಗ ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಹಾಗಾಗಿ ಅಲ್ಲಿ ಏನು ವ್ಯವಹಾರ ನಡೆಯುತ್ತೆ ಅನ್ನೋದು ಅವ್ರಿಗೆ ಮೋಸ್ಟ್ಲಿ ಚೆನ್ನಾಗಿ ಗೊತ್ತಿದೆ ಅಂತ ಕಾಣುತ್ತೆ.
ಬಿಜೆಪಿ ಚೆನ್ನಾಗಿ ಗೊತ್ತಿದ್ರು ಗೊತ್ತಿರ್ಬೋದು.
ಬಹುಶಃ ಅವರು ಕೆಲಸ ಆಗಿಲ್ಲ ಅಂತ ಕಾಣುತ್ತೆ. ಆ ನೋವು, ಹತಾಶೆ, ಆ ದುಃಖ, ಮಂತ್ರಿ ಆಗಿಲ್ಲ ಅನ್ನೋದು ಅವರ ಇದಿದೆಯಲ್ಲ ಮನಸ್ಸಲ್ಲಿ ಆ ನೋವು, ಕಿಚ್ಚು ಎಲ್ಲ ಸೇರಿ ನಮ್ಮ ಸರ್ಕಾರ ನಂಬರ್ 1 ಭ್ರಷ್ಟಾಚಾರ ಅಂತೇಳಿ ಸತ್ಯ ಒಪ್ಕೊಂಡಿದ್ದಾರೆ.
ಓಕೆ ಓಕೆ, ನೋಡೋಣ ಏನಾಗುತ್ತೆ ಅನ್ನುವಂಥದ್ದು. ಇನ್ನ ಜಾತಿ ಗಣತಿ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿರುವಂಥದ್ದು. ನಾನು ಹೇಳ್ತಾ ಇದ್ದಲ್ಲ, ಗುರಾಣಿ ರೀತಿಯಲ್ಲಿ ಸಿದ್ದರಾಮಯ್ಯ ಬರ್ಸ್ಕೊಳ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. Because ಈಗ ಸೀಟಿನ ಸಂಕಷ್ಟ ಎದುರಾಗಿದೆ. ಈ ಟೈಮ್ನಲ್ಲಿ ಅದನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಮುಂದಾಗಿದ್ದಾರಾ, ಅದನ್ನ ಮುಂದೆ ಬಿಡ್ಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ.